ಹುಬ್ಬಳ್ಳಿಯಲ್ಲಿ ದಿಂಗಾಲೇಶ್ವರ ಸ್ವಾಮಿಗಳು ಧಾರವಾಡ ಲೋಕಸಭೆ ಕ್ಷೇತ್ರದಿಂದ ಕೇಂದ್ರ ಸಚಿವರನ್ನು ಕೈಬಿಡಬೇಕು ಹಾಗೂ ಲಿಂಗಾಯತರನ್ನ ಅವಮಾನಿಸಿದ್ದಾರೆ ಅಂತ ಆರೋಪಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವ ಪ್ರಹ್ಲಾದ್ ಜೋಶಿ, ದಿಂಗಾಲೇಶ್ವರ ಸ್ವಾಮಿಗಳು ಏನೇ ಮಾತನಾಡಿದ್ದರೂ ಅದನ್ನ ಆಶೀರ್ವಾದ ಎಂದು ಭಾವಿಸುತ್ತೇನೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಅದಕ್ಕೆ ನಾನೇನು ಮಾತನಾಡುವುದಿಲ್ಲ. ಅವರು ಏನೇ ಹೇಳಿದ್ದರೂ ಅದನ್ನ ಆಶೀರ್ವಾದ ಎಂದು ಭಾವಿಸುತ್ತೇನೆ. ಆ ವಿಚಾರದ ಬಗ್ಗೆ ಹೆಚ್ಚೇನೂ ಮಾತನಾಡುವುದಿಲ್ಲ. ಅವರಿಗಾದ ತಪ್ಪು ಗ್ರಹಿಕೆಯನ್ನು ಸರಿಪಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ.
ಹೇಳಿಕೆಗೆ ನಾನು ಇಷ್ಟ ಹೇಳೋದು, ಅವರು ಒಬ್ಬ ಸುಪ್ರಸಿದ್ಧ ಪೀಠದ ಮಠಾಧಿಪತಿಗಳು. ಅವ್ರ ಬಗ್ಗೆ ನನಗೆ ಅಪಾರವಾದಂಥ ಶ್ರದ್ಧೆ, ಗೌರವ, ಎಲ್ಲವೂ ಭಕ್ತಿ ಎಲ್ಲವೂ ಇದೆ. ಮತ್ತು ಆ ಪೀಠದ ಬಗ್ಗೆನೂ ನನಗೆ ಅಪಾರವಾದ ಗೌರವ ಇದೆ. ಮತ್ತು ದಿಂಗಾಲೇಶ್ವರ ಸ್ವಾಮಿಗಳಾಯಿತು ಮತ್ತು ವಿಶೇಷವಾಗಿ ಅವರ ಪೂಜ್ಯ ಗುರುಗಳಾಯಿತು, ಅವ್ರ ಜೊತೆಗೆ ನನಗೆ ಕಳೆದ 30-35 ವರ್ಷದಿಂದ ಸಂಬಂಧಗಳಿದೆ. ಅವರ ಎಲ್ಲ ಮಾತನ್ನು ನಾನು ಆಶೀರ್ವಾದ ಅಂತ ಭಾವಿಸಿದ್ದೇನೆ. ಮುಂಬರುವಂಥ ದಿವಸಗಳಲ್ಲಿ ಅವ್ರಿಗೇನು ತಪ್ಪು ತಿಳುವಳಿಕೆ ಆಗಿದೆ, ಅದನ್ನ ಸರಿಪಡಿಸಲಿಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡ್ತೀವಿ.
ಸರ್,
ಬದಲಾವಣೆ ಪಟ್ಟು ಹಿಡಿದಿದ್ದಾರೆ ಅವರು.
ನಾನು ಇಷ್ಟ, ಇದಕ್ಕಿಂತ ಜಾಸ್ತಿ ನಂದೇನು ರಿಯಾಕ್ಷನ್ ಇಲ್ಲ.
ಸರ್, ತುಲಾಭಾರ ಕಾರ್ಯಕ್ರಮಕ್ಕೆ ಆಹ್ವಾನ ಇರಲಾರ್ದೆ ನೀವು ಬಂದಿದ್ದೀರಿ ಅನ್ನುವಂತ ಒಂದು ಮಾತನ್ನು ಅವ್ರು ಮಾತಾಡಿದರು.
ಅದು ಯಾವುದಕ್ಕೂ ನಂದೇನು ರಿಯಾಕ್ಷನ್ ಇಲ್ಲ. ನಾನು ಅದ್ರ ಬಗ್ಗೆನೂ ಇಷ್ಟ ಹೇಳೋದು, ಕಾರ್ಡ್ನಲ್ಲಿ ನನ್ನ ಹೆಸರಿತ್ತು. ನನಗೆ ಕಮಿಟಿಯವರು ಬಂದು ಕರೆದ್ರೆ ಕಾರ್ಡ್ನಲ್ಲಿ ಹೆಸರಿತ್ತು, ಹೋಗಿದ್ದೇನೆ. ಉಳಿದ ಯಾವುದೇ ಇದಕ್ಕೆ ನಂದು ಯಾವುದೇ ರೀತಿಯಾದಂಥ ರಿಯಾಕ್ಷನ್ನು ಇಲ್ಲ.
ಸಾಕಷ್ಟು ವೈಯಕ್ತಿಕವಾಗಿ ನಿಮ್ಮ ಟೀಕೆ ಮಾಡಿದ್ದಾರೆ.
ಅವರ ಆಶೀರ್ವಾದ ಅಂತ ತಿಳ್ಕೊಂಡಿಲ್ಲ ಅಂತ ಹೇಳಿದ್ನಲ್ಲ.
ಸಮಾಜ ನಿಮ್ಗೆ ಅವ್ರಿಗೆ ಆಶೀರ್ವಾದ ಆಗ್ತದೆ. ಸಮಾಜಕ್ಕೆ ಸಂದೇಶ ಏನು ಹೋಗ್ತದೆ? ಯಾಕಂದ್ರೆ ವೀರಶೈವ ಲಿಂಗಾಯತ ಸಮಾಜ ಅಂತ ಹೇಳಿ ಮಗಳ ಮದುವೆ ಇದ್ದಾಗ ನಮ್ಗೆ ಕೂಡಿ ಸೇರ್ಕೊಡ್ಲಿಲ್ಲ, 2,500 ರೂಪಾಯಿ ಕವರ್ ಕೊಟ್ಟು ಕಳ್ಸ್ಯಾರ ಅಂತ ಹೇಳಿ.
ಯಾವುದೇ ವೈಯಕ್ತಿಕ ಆರೋಪಗಳಿಗೆ ನಾನು ಉತ್ತರವನ್ನು ಕೊಡೋದಿಲ್ಲ. ಅವತ್ತು ಆ ಮದುವೆ ಆಗಿ ನಮ್ಮ ಮಗಳಿಗೀಗ ಒಂದು ಮಗುವಾಗಿ 1.5 ವರ್ಷದ ಮಗು ಇದೆ. ಅದಕ್ಕೆ ಇದು ಯಾವುದಕ್ಕೂ ನಾನೀಗ ಉತ್ತರ ಕೊಡೋ ಟೈಮ್ ಅಲ್ಲ.
ಸ್ವಾಮಿಗಳ ಮನೆಗೆ ಬಂದು ಹೋಗ್ತಾರೆ.